ಮುಂಡರಗಿ ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾಪಕ ಮಠ ಮುಂಡರಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಪ್ರವಚನ ಕಾರ್ಯಕ್ರಮದಲ್ಲಿ ವಿಶೇಷ ಕಾರ್ಯಕ್ರಮ ಆಧುನಿಕ ಜೀವನ ಶೈಲಿ ಹಾಗೂ ಆರೋಗ್ಯ ಕುರಿತು ಖ್ಯಾತ ವೈದ್ಯರು ಐಎಂಎ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಅನ್ನದಾನಿ ಮೇಟಿ ಅವರು ಮಾತನಾಡಿ, ಸಮಾಜದಲ್ಲಿ ಮಾನಸಿಕ ಸ್ವಾಸ್ಥ್ಯ, ಸಾಮಾಜಿಕ ಸ್ವಾಸ್ಥ್ಯ ಸರಿ ಇರಬೇಕು. ಒಂದು ಊರಿನ ಜನರ ಆರೋಗ್ಯ ಹಾಗೂ ದೇಶದ ಆರೋಗ್ಯದ ಮಾನದಂಡದ ಅಂದರೆ ಆ ಊರಿನ ಆರೋಗ್ಯದ ರಕ್ಷಣೆ ಹಾಗೂ ರೋಗ ತಡೆಗಟ್ಟುವ ಜ್ಞಾನ ಎಷ್ಟಿದೆ ಎಂಬುದರ ಮೇಲೆ ಇದೆಯೇ ವಿನಃ ವೈದ್ಯಕೀಯ ಸೌಲಭ್ಯದಿಂದಲ್ಲ ಎಂಬುದನ್ನು ತಿಳಿಯಬೇಕು. 1986-87ರಲ್ಲಿ ವೈದ್ಯಕೀಯ ವೃತ್ತಿ ಪ್ರಾರಂಭ ಮಾಡಿದಾಗ ಸಾಂಕ್ರಾಮಿಕ ಕಾಯಿಲೆಗಳಾದ ಕಾಲರ, ದಡಾರ, ಕಾಲುಬೇನೆ, ವಾಂತಿ, ಕೆಮ್ಮು, ಗಂಟಲು ಮಾರಿ, ಪಡೆ ಕೆಮ್ಮು ಹೀಗೆ ಕಾಯಿಲೆಗಳು ಬಂದು ಕೆಲವರ ಕಣ್ಣು ಕಳೆದುಕೊಳ್ಳುತ್ತಿದ್ರು, ಅಪಾರ ಸಾವು ನೋವು ಆಗುತ್ತಿದ್ವು. ಅವುಗಳೆಲ್ಲ ಇವಾಗ ಚಿಕಿತ್ಸಾ ಪದ್ಧತಿ ತಿಳುವಳಿಕೆ ಮೂಡಿಸುವುದರಿಂದ ಅವುಗಳನ್ನ ಮಾಯವಾಗಿದೆ. ಆದರೆ ಇವಾಗ ಹೊಸ ಕಾಯಿಲೆಗಳು ಯಾವುವು ಅಂದ್ರೆ ನಮ್ಮ ಜೀವನ ಶೈಲಿಯಲ್ಲಿ ಆವಾಗ ಹೇಗಿತ್ತು ನಡೆದುಕೊಂಡು ಬರುತ್ತಿದೆ. ವಿವಿಧ ಆಟಗಳನ್ನ ಆಡುತ್ತಿದ್ದ ಕಲಪರಾಣಿ ಇನ್ನಿತರ ಆಟಗಳು ಇದ್ದವು. ಆದರೆ ಇವಾಗ ಪ್ರತಿಯೊಂದು ಕೆಲಸಕ್ಕೆ ಹೋದರೂ ಗಾಡಿಯ ಮೇಲೆ ಹೋಗುವುದು, ಇದರಿಂದ ವ್ಯಾಯಾಮ ಇಲ್ಲದೆ ರೋಗಗಳು ನಾವು ಬರಮಾಡಿಕೊಳ್ಳುತ್ತಿದ್ದೇವೆ. ದೇಹ ದಣಿಸಬೇಕು, ಸರಿಯಾಗಿ ಊಟ ಮಾಡಬೇಕು, ಹಣ್ಣು ಹಂಪಲುಗಳನ್ನ ತಿನ್ನಬೇಕು. ಆದರೆ ನಾವುಗಳು ಯಾವಾಗೂ ಮಾಡಿದ ಅಂಗಡಿಯಲ್ಲಿ ಸಿಗುವ ಜ್ಯೂಸ್ಗಳಿಗೆ ಮಾರಿ ಹೋಗಿದ್ದೇವೆ. ಇದು ಅನಾರೋಗ್ಯದ ಹಾದಿಯಾಗಿದೆ ಎಂದು ಹೇಳಿದರು. 9ನೇ ಪೀಠಾಧಿಪತಿಗಳಾದ ವೆಂಕಟಾಪುರ ಪೂಜ್ಯರ ಕುರಿತು ಪ್ರವಚನಕಾರ ನಾಗಭೂಷಣ ಸ್ವಾಮೀಜಿಯವರು ಪೂಜ್ಯರ ಮಾಡಿದ ಪವಾಡ, ಅವರು ಬೆಳೆದು ಬಂದ ಬಗ್ಗೆ ಕುರಿತು ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರವಚನ ಸಮಿತಿ ಅಧ್ಯಕ್ಷ ಮಂಜುನಾಥ್ ಮುಧೋಳ್, ಎಸ್ಆರ್ ರೀತಿ, ಶಂಭುಲಿಂಗಗೌಡ ಮಠದ ಶ್ರೀಮಠದ ಸದ್ಭಕ್ತರು ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ಸ್ನೇಹಿತರೊಬ್ಬರು ಹೇಳ್ತಿದ್ರು ಮುಂಡ್ರಿಗಿ ಬಗ್ಗೆ. ಮುಂಡ್ರಿಗಿ ಏನು ಬಿಡಿ, ಭಾಳ ಹಿಂದುಳಿದ ಪ್ರದೇಶ, ನಿಮ್ಮೂರಾಗ ಏನು ಸರಿಯಾಗಿ ಬಸ್ ಸ್ಟ್ಯಾಂಡ್ ಇಲ್ಲ, ನಿಮ್ಮೂರಾಗ ಸರಿಯಾಗಿ ಗಟರ್ ಇಲ್ಲ, ಸರಿಯಾಗಿ ಆಸ್ಪತ್ರೆ ಇಲ್ಲ, ಒಂದು ಕೋರ್ಟ್ ಇಲ್ಲ, ನಮ್ಮೂರಾಗ ಕೋರ್ಟ್ ಐತಿ, ನಿಮ್ಮೂರಾಗ ಕೋರ್ಟ್ ಆಗಿಲ್ಲ ಅಂತ ನಮಗೆ ಅಪಹಾಸ್ಯ ಮಾಡ್ತಾ ಇದ್ರು. ಅಂದ್ರೆ ಊರಾಗ ಕೋರ್ಟ್ ಇಲ್ಲ ಅಂತಂದ್ರೆ ನಮ್ಮಲ್ಲಿ ಜಗಳ ಭಾಳ ಇಲ್ಲ ಅಂತ. ಹಾಗೆ ಒಂದು ಊರಾಗ ಕೋರ್ಟ್ ಭಾಳ ಐತಿ, ವಕೀಲರು ಭಾಳ ಅದಾರ, ಕೋರ್ಟ್ ಗಿಜಿ ಗಿಜಿ ಅನ್ನಂಗೈತಿ ಅಂದ್ರೆ ಅಲ್ಲಿ ಜನರ ಮಾನಸಿಕ ಸ್ವಾಸ್ಥ್ಯ, ಸಾಮಾಜಿಕ ಸ್ವಾಸ್ಥ್ಯ ಸರಿಯಾಗಿಲ್ಲ ಅಂತ, ಜಗಳಗಂಟರ್ತಾರಂತ. ಹಾಗೆ ನಾವು ಊರ ಹೆಸರು ಹೇಳೋದಿಲ್ಲ. ಹಾಗೆ ಒಂದು ಊರಿನ ಜನರ ಆರೋಗ್ಯ ಅಥವಾ ಒಂದು ದೇಶದ ಆರೋಗ್ಯ ಅದ ಮಾನದಂಡ ಅಂತಂದ್ರೆ ಅಲ್ಲಿನ ಜನರಿಗೆ ಆರೋಗ್ಯ ರಕ್ಷಣೆ ಕುರಿತಾದಂಥ ಮತ್ತು ರೋಗವನ್ನು ಬರದಂತೆ ತಡೆಗಟ್ಟುಕೊಳ್ತಕ್ಕಂಥ ಜ್ಞಾನ ಎಲ್ಲಿ ಎಷ್ಟಿದೆ ಅದ್ರ ಮೇಲೆ ಅವಲಂಬಿತವಾಗಿದೆ ವಿನಃ ಅಲ್ಲಿರ್ತಕ್ಕಂಥ ವೈದ್ಯಕೀಯ ಸೌಲಭ್ಯಗಳ ಮೇಲೆ ಅಲ್ಲ ಅನ್ನತಕ್ಕಂಥ ಮಾತನ್ನು ನಾನು 1986-87ರಿಂದ ಇಲ್ಲಿ ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭ ಮಾಡಿದೆ. ಆವಾಗ ಪ್ರಾರಂಭ ಮಾಡಿದಾಗ ಬಹಳಷ್ಟು ಸಾಂಕ್ರಾಮಿಕ ರೋಗಗಳಿತ್ತು. ಯಾವಪ್ಪ ವಾಂತಿ, ಭೇದಿ, ಟೈಫಾಯ್ಡು, ಆಮೇಲೆ ಗಂಟಲು ಮಾರಿ, ಇವು ಕೊಡಿಗೆಮ್ಮು, ಸೆಟ್ಬ್ಯಾನಿ, ಹೀಗೆ ಅನೇಕ, ಆಮೇಲೆ ಇವು ದಡಾರ, ಸಿತಾಳೆ ಸಿಡಿಲು ಇವೆಲ್ಲಗಳು ಬಂದು ಕೆಲವರಿಗೆ ಕಣ್ಣು ಹೋಗ್ತಿದ್ವು, ಮರಣಾಂತಿಕ ಒಂದು ಕಾಯಿ ಬಹಳ ಸಾವು ನೋವುಗಳು ಆಗ್ತಾ ಇದ್ವು.
ಮೆಟರ್ನಲ್ ಮಾರ್ಟಾಲಿಟಿ ಅಂತ, ತಂದೆ ತಾಯಿಯಂದಿರ ಸಾವು, ಟೆಟನಸ್ ಬಂದು ನಂಜು ಬಂದು ಸಾಯೋದು ಎಲ್ಲ ಆಗ್ತಾ ಇತ್ತು. ಈಗ ಅನೇಕ ಆರೋಗ್ಯ ಸುಧಾರಣೆ ಕಾರ್ಯಕ್ರಮ, ಲಸಿಕೆಗಳನ್ನ ಕೊಡೋದ್ರಿಂದ, ವ್ಯಾಕ್ಸಿನ್ ಕೊಡ್ತೀವಲ್ಲ, ಪೋಲಿಯೋ DPT injection ಕೊಡೋದಾಗಲಿ, ಅಥವಾ ಎಲ್ಲರೂ ಬಿಸಿಲೇ ನೀರು ಉಪಯೋಗ ಮಾಡುವಾಗೆಲ್ಲ ಹೊಳೆ ನೀರು, ಹೊಲಸ ಅಂತ ನೀರನ್ನ, ಕಲುಷಿತ ನೀರನ್ನು ಉಪಯೋಗ, ಹೀಗಾಗಿ ವಾಂತಿ, ಭೇದಿ, ಟೈಫಾಯ್ಡ್ ಮುಂತಾದ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿದೆ. ಈಗ ಎಲ್ಲ ಅವು ಸುಧಾರಣೆ ಆದ್ರಿಂದ ಅವೆಲ್ಲ ಮಾಯ ಆಗಿಬಿಟ್ಟು ಈಗ ಹೊಸ ಕಾಯಿಲೆಗಳು ಬಂದವು. ಇವೆಲ್ಲ ಮಾಯ ಆದ್ರೆ ಮತ್ತೆ ಹೊಸ ಕಾಯಿಲೆ ಹೆಂಗ್ ಬಂದ್ವು ಅಂದ್ರೆ, ಇವು ಈ ನಾಗರಿಕತೆಯಿಂದ ಬಂದಂತಹ ಕಾಯಿಲೆಗಳು, ನಮ್ಮ ಜೀವನ ಶೈಲಿಯಿಂದ ಆದಂತ ಬದಲಾವಣೆಯಿಂದ ಬಂದಂತ ಕಾಯಿಲೆಗಳು. ಈ ಉದಾಹರಣೆ ಕೆಲವೊಂದು, ಅದು ಹೆಂಗ ಜೀವನ ಶೈಲಿ ಬದಲಾಗಿದೆ. ನಾನು ಇದೇ ಊರಾಗ ಕಲ್ತವನು. ನಮ್ಮೂರು ಇಲ್ಲೇ ಇಲ್ಲೂರವ್ರ ಮನೆ ಹತ್ರ ಕಡ್ಲಿಪೇಟೆಗೆ ಹತ್ರ ಅಲ್ಲಿಂದ ನಾನು ಈ ಶಾಲೆಗೆ ಬರ್ಬೇಕಾದ್ರೆ ನಡ್ಕೊಂತ ಬರ್ತೀನಿ. ಮುಂಜಾನೆ ನಡ್ಕೊಂತ ಬರ್ತೀನಿ, ಮಧ್ಯಾಹ್ನ ಊಟ ಮಾಡಿ ಮತ್ತೆ ನಡ್ಕೊಂತ ಹೋಗ್ತೀನಿ, ಮತ್ತೆ ಬರ್ತೀನಿ. ಆಮೇಲೆ ಇಲ್ಲಿಂದ ಜಗದ್ಗುರು ಅನ್ನದಾನೇಶ್ವರ ಹೈಸ್ಕೂಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋಗ್ಬೇಕಾದ್ರೆ ಈ ಮಠದಾಗ ನಮಸ್ಕಾರ, ಅಜ್ಜಾರ ನಮಸ್ಕಾರ ಮಾಡಿ ಹಂಗಾಯ್ತು ಹಂಗೆ ಹೋಗ್ತೀವಿ. ಅಂದ್ರೆ ಒಂದು ಮತ್ತೆ ಮಧ್ಯಾಹ್ನ ಊಟ ಮಾಡಿ ಮತ್ತೆ ಹೋಗ್ತೀವಿ. ಆಮೇಲೆ ನೀರು ತರ್ಬೇಕಾದ್ರೆ ಅಲ್ಲಿ ಬಾವಿ ಒಳಗಲ್ಲಿ ಇಲ್ಲೂರು ಬಾವಿ ಒಳಗೆ ನೀರು ಜಗ್ಗಿ ತೊಗೊಂಬರ್ತೀವಿ. ಆಮೇಲೆ ಇಲ್ಲಿ ಕುಡಿಲಿಕ್ಕೆ ಬೇಕಾ ಇಲ್ಲಿ ಅಜ್ಜವ್ರ ಮಠದಾಗ ಕಲುಬಾವಿ ನೀರು ತೊಗೊಂಬರ್ತೀವಿ. ಅದು ನೀರು ಕಡಿಮೆ ಆದ್ಮೇಲೆ PWD ಅಲ್ಲಿಂದ ನೀರು ಎರಡು ಕೊಡ ನೀರು ತೊಗೊಂಬರ್ತೀವಿ. ಇದು ಆಮೇಲೆ ಸಾಯಂಕಾಲ ಆದ್ಮೇಲೆ ಬಂದು ಎಲ್ಲ ಹುಡುಗರು ಕಲಾಪ್ರಾಣಿ ಅದು ಚಿನಿಪಣಿ ಆಟ ಆಡೋದು, ಬಿರುದಮ್ಮನ ಆಟ ಆಡೋದು, ಲಗೋರಿ ಆಟ ಆಡೋದು. ಈಗ ಎಲ್ಲ ಮಕ್ಕಳಿಗೂ ವಾಹನಗಳು ಬೇಕು. ಶಾಲೆಗೆ ಹೋಗ್ಬೇಕು, ಪಕ್ಕದಲ್ಲೇ ಇದ್ರು ಯಾರು ಹೋಗ್ಬಿಟ್ಟು ಬರಬೇಕು, ಸೈಕಲ್ ತೊಗೊಂಡು ಹೋಗ್ಬೇಕು, ಸೈಕಲ್ ಮೋಟರ್ ತೊಗೊಂಡು ಹೋಗ್ಬೇಕು, ಕಾರ್ ತೊಗೊಂಡು ಹೋಗ್ಬೇಕು, ರಿಕ್ಷಾ ತೊಗೊಂಡು ಹೋಗ್ಬೇಕು, ನಡ್ಕೊಂತ ಹೆಂಗೆ ಹೋಗ್ಬೇಕು? ಹೀಗಾಗಿ ವ್ಯಾಯಾಮ ಅಂತಕ್ಕಂಥದ್ದು ಪೂರ ಕಡಿಮೆ ಆಗಿಬಿಟ್ಟಿದೆ.